ಇರ್ಲಿ ಬಿಡ, ಪರವಾಗಿಲ್ಲ. ಏನು
ನೀನು ಕೂತ್ಕೊಪ್ಪ, ನೀನು ಮಂಜನ್ ಕೊಟ್ರೆ ನೀನು ಜೊತೆ.
ಇವತ್ತು ಇವತ್ತು ನಮ್ಮ ತುಂಬ ದಿನಗಳಿಂದ, ಮೂರ್ನಾಲ್ಕು ವರ್ಷಗಳಿಂದ, ನಾನು ಶಾಸಕನಾದ ಮೇಲೆ ಎರಡು ವರ್ಷಗಳಿಂದ ಈ ರೋಡ್ ಮಾಡಬೇಕು, ಗಾಂಧಿನಗರ ಟು ಗದ್ದೆ ಕಣ್ಣೂರು ರೋಡ್ ಮಾಡಬೇಕು ಅನ್ನೋದು ಈ ಗಾಂಧಿನಗರ ಎಲ್ಲ ನಮ್ಮ ನಾಯಕರು, ಎಲ್ಲ ಯುವಕರು ಎಲ್ಲರೂ ಹೇಳ್ತಾ ಇದ್ರು. ಅದೇ ರೀತಿ ಗದ್ದೆ ಕಣ್ಣೂರವರೆಗೂ ರೋಡ್ ಹಾಕಬೇಕು ಅನ್ನೋದನ್ನು ಗದ್ದೆ ಕಣ್ಣೂರಿನ ನಮ್ಮ ಹಿರಿಯರಾದಂಥ ನಮ್ಮ ದಯಾನಂದಣ್ಣ ಅವರು, ಗೋವಿಂದಣ್ಣ ಅವರು, ಎಲ್ಲ ಹಿರಿಯ ಮುಖಂಡರು, ನಾರಾಯಣಪ್ಪಣ್ಣ ಅವರು ಎಲ್ಲರೂ ಇಲ್ಲಿ ರೋಡ್ ಮಾಡಬೇಕು ಅಂತ. ನಾರಾಯಣಪ್ಪಣ್ಣ ಅಂತೂ ದಯಾನಂದನ ಆವಾಗ ಅವಾಗ ಕೇಳಿ ಮಾಡಿ ಅಂತ ಹೇಳಿ ಮಾಡ್ತೀವಿ. ನಾರಾಯಣಪ್ಪಣ್ಣ ಅದು ಬಂದ್ಬಿಟ್ಟು ಗಲಾಟೆಗೆ ಬರೋದು ಒಂದು ಬಾಕಿ ಆಯಪ್ಪ ಅಷ್ಟೇ, ಇನ್ನೇನು ಬೇರೆ ಏನೂ ಇಲ್ಲ. ಹಿರಿಯನು ಆತನ ದೊಡ್ಡವ್ರು, ನಮ್ಮ ತಂದೆ ಸಮಾನ, ಗಲಾಟೆಗೆ ಬರ್ಬೋದು, ನಮ್ಮನ್ನು ಹೊಡಿಲೂಬೋದು, ಆತನೇನು ಆತನ ಎಲ್ಲ ಅಧಿಕಾರ ಇದೆ ನಮ್ಮ ನಾರಾಯಣನಿಗೆ, ತೊಂದರೆ ಇಲ್ಲ. ಇವತ್ತು ಮೂರು ಕೋಟಿ ವೆಚ್ಚದಲ್ಲಿ ಮೂರು ಕಿಲೋಮೀಟರ್ ರಸ್ತೆ ಗಾಂಧಿನಗರದಿಂದ ಗದ್ದೆ ಕಣ್ಣೂರುವರೆಗೂ, ಆಮೇಲೆ ಬರುವಂಥ ರೋಡ್ಗಳೇನು ಸೈಡು ಸರ್ವಿಸ್ ರೋಡ್ಸ್ ಇದಾವೋ ಆ ಅಪ್ರೋಚ್ ರೋಡ್ಸನ್ನು ನೂರು ನೂರು ಮೀಟ್ರ್ ಎಕ್ಸ್ಟೆಂಡ್ ಮಾಡ್ತಾ ಇದ್ವಿ. ಅಪ್ರೋಚ್ ರೋಡ್ಸು ನೂರು ನೂರು ಮೀಟ್ರನ್ನ ಹಾಕಿ ಆ ರೋಡ್ ಮಾಡ್ತಾ ಇದ್ವಿ. ಯಾಕಂದರೆ ಇನ್ನು ಫ್ಯೂಚರ್ ಮನೆಗಳು ಕಟ್ತಾರೆ, ಈ ಅಪ್ರೋಚ್ ರೋಡ್ಗಳಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಮನೆಗಳು ಕಟ್ಟೋದು. ಅದರಿಂದ ಆಮೇಲೆ ಆಮೇಲೆ ತೊಂದರೆ ಆಗೋದು ಬೇಡ ಅವ್ರಿಗೆ ಅಂತ ಹೇಳ್ಬಿಟ್ಟು ಒಂದೇ ಸಲ ನಾವು ಅಪ್ರೋಚ್ ರೋಡನ್ನು ನಾವು ನೂರು ನೂರು ಮೀಟ್ರ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇವತ್ತು ಇದಕ್ಕೆ ಕಾಂಟ್ರಾಕ್ಟ್ರು ನಮ್ಮ ಇವರು ಕೃಷ್ಣಾರೆಡ್ಡಿ ಅವರು, ನಮ್ಮ ಲೋಕಲ್ ಕೋಲಾರದವರು ಕೃಷ್ಣಾರೆಡ್ಡಿ ಅವರೇ ಕಾಂಟ್ರಾಕ್ಟ್ರು, ಅವರೇ ಟೆಂಡರ್ ಆಗಿದೆ ಅವರಿಗೆ, ಅವರು ಕೆಲಸ ಮಾಡ್ತಾರೆ. ಮ್ಯಾಕ್ಸಿಮಮ್ ಆಗಿ ನಾವು ಮೂರು ತಿಂಗಳ ಒಳಗಡೆ ಕೆಲಸ ಮುಗಿಸ್ಬೇಕು ಅಂತ ಹೇಳಿದ್ದೀವಿ. ನಮ್ಮ ಎ ಡಬ್ಲ್ಯೂ ಅವರು, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಾಮಮೂರ್ತಿ ಸರ್ ಎಲ್ಲ ಹೇಳಿದ್ದೇನೆಂದರೆ, ಸರ್ ಒಂದು ತಿಂಗಳು ಎರಡು ತಿಂಗಳೆಲ್ಲ ಮುಗಿಸ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಮೂರು ಕಿಲೋಮೀಟರ್ ಒಂದು ಎರಡು ತಿಂಗಳಲ್ಲಿ ಮುಗಿಸ್ತೀವಿ ಅಂತ ಹೇಳಿದ್ರೆ ಎಷ್ಟು ಜಲ್ದಿ ಆದ್ರೂ ಒಳ್ಳೇದೇ, ಕ್ವಾಲಿಟಿಯಾಗಿ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಇವತ್ತೆಲ್ಲರೂ ನಮ್ಮ ನಾಯಕರೆಲ್ಲರೂ, ನಮ್ಮ ಅನಿಲನ್ ಆಗ್ಬೋದು, ನಮ್ಮ ಮುನ್ರಾಜಣ್ಣು, ನಮ್ಮ ರಮೇಶು, ನಮ್ಮ ಆಮೇಲೆ ನಮ್ಮೆಲ್ಲ ಗೋಪಾಲ್ ಗೌಡರು, ಎಲ್ಲ ನಮ್ಮ ಕೌನ್ಸಿಲರ್ ತ ಮಂಜು ಅವರು, ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ನಮ್ಮ ಎ ಡಬ್ಲ್ಯೂ, ಆಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರು, ನಮ್ಮ ದಯಾನಂದ ಎಲ್ಲರೂ ಬಂದಿದ್ದಾರೆ. ನಮಗೆ ಕೆಲಸ ಮಾಡೋದು ಗೊತ್ತು ಸರ್, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತೀವಿ. ಆಮೇಲೆ ನೀವು ಒಂದು ಪ್ರಶ್ನೆ ಕೇಳಿದೆ ಸರ್, ಪೂಜೆಗಳು ಮಾಡ್ತಾ ಇದ್ರೆ ಕೆಲಸಗಳು ಅಂತ ಹೇಳಿ. ಖಂಡಿತವಾಗ್ಲೂ ಸರ್ ನೀವು ಹೇಳಿದ ನಿಜ, ಪೂಜೆಗಳು ಮಾಡಿದ್ದೀವಿ. ಈಗ ನರಸಾಪುರದಲ್ಲಿ ಏಳು ಕೋಟಿ ವೆಚ್ಚದಲ್ಲಿ ಕೆಲಸ ಮಾಡಿದ್ದೀವಿ. ಅಲ್ಲೊಂದು ಮೂರು ಮರ ಕಟ್ಟೋದಕ್ಕೆ ಫಾರೆಸ್ಟ್ ಅವ್ರು ಬಿಡ್ತಾ ಇಲ್ಲ. ದುಡ್ಡು ಕಟ್ಟಿದ್ದೀವಿ ಅವರಿಗೆ, ಪರ್ಮಿಷನ್ ಕೊಡಿ ಅಂದ್ರೆ ಪರ್ಮಿಷನ್ ಕೊಡ್ತಲ್ಲ ಫಾರೆಸ್ಟ್ ಅವ್ರು. ಅವ್ರೇನಂದ್ರೆ ಅದೇನೋ ನಾನ್ನೂರು ಮರನೋ ಐನೂರು ಮರನೋ ಇಡ್ಬೇಕು ನೀವು, ಇಟ್ಮೇಲೆ ನಾವು ಪರ್ಮಿಷನ್ ಕೊಡೋದು ಅಂತ ಸ್ವಲ್ಪ ಇದರಲ್ಲಿ ಓಡ್ತಾ ಇದೆ ಅದು. ಅದನ್ನ ಇಷ್ಟರಲ್ಲೇ ಪರ್ಮಿಷನ್ ತೊಗೊಳ್ತೀವಿ. ಯಾಕಂದ್ರೆ ಫಾರೆಸ್ಟ್ದು ಸರ್ಕಾರನೇ, ಪಿ ಡಬ್ಲ್ಯೂ ಡಿನೂ ಸರ್ಕಾರನೇ, ಎಲ್ಲನೂ ನಮ್ಮ ರೋಡ್ಗಳು ಸರ್ಕಾರನೇ. ನಾವೇನು ನಮ್ಮ ಮನೆಗಳಿಗೆ ಏನಾದರೂ ರೋಡ್ ಹಾಕೊಳ್ತಾ ಇದ್ರೆ, ನಮ್ಮ ಸ್ವಂತ ಜಮೀನಲ್ಲಿ ರೋಡ್ ಹಾಕೊಳ್ತಾ ಇದ್ರೆ ತಕರಾರು ಆಗ್ಬೋದು. ಇದೆಲ್ಲ ಪಬ್ಲಿಕ್ ಓಡಾಡುವಂಥ ನರಸಾಪುರ ಗೊತ್ತಲ್ಲ ಎಷ್ಟು ರಶ್ ಇರುತ್ತೆ ಅಂತ. ಖಂಡಿತವಾಗ್ಲೂ ಲೇಟ್ ಆಗಿದೆ, ಒಪ್ಕೊಳ್ತೀವಿ. ಅದು ಕೆಲಸ ಮರಗಳು ಕಟ್ ಮಾಡೋಕ್ಕೋಸ್ಕರ ವೇಟ್ ಮಾಡ್ತೀವಿ. ಕಂಬಗಳೆಲ್ಲ ಆಲ್ರೆಡಿ ಶಿಫ್ಟ್ ಮಾಡಿದ್ದೀವಿ, ಕಂಬ ಎಲ್ಲ ಶಿಫ್ಟ್ ಆಗಿದೆ, ಕಂಬ ಕಂಬ ಶಿಫ್ಟ್ ಆಗಿದೆ, ಕಂಬ ಎಲ್ಲ ಶಿಫ್ಟ್ ಮಾಡಿದ್ದೀವಿ, ಬಾರ್ಡರ್ ಶಿಫ್ಟ್ ಮಾಡಿದ್ವಿ. ಇವಾಗ ಸ್ಟಾರ್ಟ್ ಮಾಡ್ತೀವಿ ವರ್ಕು. ಅದು ಹೇಳಿದೀವಿ, ಮರಗಳು ಕಟ್ ಮಾಡೋಣ ನೀವು ಮಾಮೂಲಿ ಸಿವಿಲ್ ವರ್ಕ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡಿ, ಡ್ರೈನೇಜಸ್ ಅದು ಮಾಡೋದೆಲ್ಲ ನೀವು ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ವಿ. ಖಂಡಿತವಾಗ್ಲೂ ಸ್ಟಾರ್ಟ್ ಆಗ್ತೀವಿ. ಎ ಪಿ ಎಮ್ ಸಿ ರೋಡ್ದು ಅದು ಇಷ್ಟರಲ್ಲೇ ಪ- ಮ- ಮಾಡ್ತೀವಿ ಸರ್, ಅದನ್ನು ಮಾಡ್ತೀವಿ. ಯಾಕಂದರೆ ಮೊದಲು ಅರ್ಧ ಆಗಿದೆ, ಮೊದಲು ಎರಡು ಕಡೆನೂ ಸ್ವಲ್ಪ ಇದ್ರಿಂದ ಒಂದು ಕಡೆ ಆಗ್ಬಿಟ್ಟು ಇದು ಸ್ಯಾಂಕ್ಷನ್ ಆಗಿದೆ. ಇವಾಗ ಅದನ್ನು ಮಾಡ್ತೀವಿ. ಅವ್ರಿಗೆ ನಮ್ಮ ಐದು ಕೋಟಿ ರೂಪಾಯಿ ಆಗಿದೆ, ಅವ್ರಿಗೆ ಕೃಷ್ಣಾರೆಡ್ಡಿ ಅವರಿಗೆ ಆಗಿದೆ. ನಮ್ಮ ಕಾಂಟ್ರಾಕ್ಟರ್ಸು ಸ್ವಲ್ಪ ಸ್ಲೋ ಮಾಡ್ತಾ ಇದ್ದಾರೆ ವರ್ಕ್ ಅನ್ನೋದನ್ನು. ಸ್ವಲ್ಪ ಅವ್ರಿಗೆ ಮಾತಾ, ಯಾಕಂದ್ರೆ ಅವರು ಫೈನಾನ್ಷಿಯಲ್ ಸಿಚುವೇಶನ್ ನೋಡ್ಕೊಳ್ತಾರೆ, ಬಿಲ್ಗಳು ಬಂದಿಲ್ಲ ನಮಗೆ, ಅದು ಬಂದರೆ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಪರವಾಗಿಲ್ಲ, ಅದನ್ನು ಮಾಡ್ತೀವಿ. ಇಷ್ಟಲ್ಲ ಅಲ್ಲಿ ಒಂದು ಎರಡು ಮೂರು ಬಿಲ್ಡಿಂಗ್ ಹೊಡೆಯೋದಿದೆ, ಅದಕ್ಕೆ ಅವ್ರದ್ದು ಸ್ವಲ್ಪ ಪ್ರೆಷರ್ ಇದೆ ಅವ್ರದ್ದು. ಅದರಿಂದ ಏನಿಲ್ಲ, ಬಿಲ್ಡಿಂಗ್ ರೋಡ್ ಕಟ್ಕೊಂಡ್ ಬಂದಾಗ ನಾವೇನು ಪ್ರೆಷರ್ಗೆ ಅದಕ್ಕೆ ಇದು ಮಾಡಲ್ಲ, ಹೊಡೆದು ಅದನ್ನು ಕಟ್ತೀವಿ, ಖಂಡಿತವಾಗ್ಲೂ ಮಾಡ್ತೀವಿ.